ಇವತ್ತು ಭಜನೆ ಜಾಸ್ತಿ ಮಾಡೋಣ ಅಂಥೇಳಿ ಮತ್ತೆ ನಾಳೆ ನಮಗೆ ಚಿಂತನೆ ಮಾಡೋಕ್ಕೆ ಸಮಯ ಇದೆ. ಸ್ವಾಮೀಜಿಯವರು ಇವತ್ತು ಒಂದಿನ ಕೊಟ್ಟಿದ್ದಾರೆ. ಅಂದರೆ ಪ್ರತಿದಿನ ಒಂದೊಂದು ಊರಿನಲ್ಲಿ ಅವರ ಭಗವನ್ನಾಮ ಸಂಕೀರ್ತನೆಯ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಪೂಜ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ನಿನ್ನೆ ದಿನ ನಾವು ನೋಡ್ತಾ ಇದ್ವಿ, ಅಪರಾಜಿತ ಸ್ತೋತ್ರದ ಎಲ್ಲ ಜೀವಿಗಳಲ್ಲೂ ಕೂಡ ದೇವಿ ಹಾಗೆ ಬೇರೆ ಬೇರೆ ರೂಪದಲ್ಲಿ ಹಾಸುಹೊಕ್ಕಾಗಿದ್ದಾಳೆ ಅಂತ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ ಜೀವಿಗಳಲ್ಲೂ ಕೂಡ ಶಕ್ತಿಯ ರೂಪದಲ್ಲಿ ಇದ್ದಾಳೆ. ಆ ಶಕ್ತಿ ಅಭಿವ್ಯಕ್ತಿಯಾಗುವುದು ಎಷ್ಟೆಷ್ಟು ಅಭಿವ್ಯಕ್ತಿ ಆಗುತ್ತೋ ಅಷ್ಟಷ್ಟು ಅವರು ಮಹಿಮಾವಂತರಾಗ್ತಾರೆ ಅಂತ. ಅವಳ ಎಲ್ಲರಲ್ಲೂ ಸಮನಾಗಿ ಇದೆ. ಈ ಇಡೀ ಅಪರಾಜಿತ ಸ್ತೋತ್ರದ ಎಲ್ಲ ಗುಣಗಳು ಕೂಡ ಅವು ಪ್ರತಿಯೊಂದು ಜೀವಿಗಳಲ್ಲೂ ಗುಪ್ತ ರೂಪದಲ್ಲಿ ಇದೆ. ಆದರೆ ಅದು ಎಷ್ಟೆಷ್ಟು ವ್ಯಕ್ತ ಆಗುತ್ತೋ ಅವರ ವ್ಯಕ್ತಿತ್ವ ಅಷ್ಟು ಆ ಗುಣಕ್ಕೆ ಒಂದು ಮಾದರಿಯಾಗಿ ನಿಲ್ಲುತ್ತೆ. ಹಾಗೆ ಶಕ್ತಿ ಬೇರೆ ಬೇರೆ ರೀತಿಯಲ್ಲಿ ಅದು ವ್ಯಕ್ತವಾಗ್ತದೆ. ಹಾಗೆ ವ್ಯಕ್ತವಾದಂಥ ಜನಗಳನ್ನೇ, ಹೆಚ್ಚು ಅಭಿವ್ಯಕ್ತಿಯಾದಂಥವರನ್ನೇ ನಾವು ಮಹಾತ್ಮರು ಅಂತ ಗುರುತಿಸುವಂಥದ್ದು. ಶಕ್ತಿಗಳಲ್ಲಿ ಕೊನೆಗೆ ಇರ್ತಕ್ಕಂಥದ್ದೇ ಆತ್ಮಶಕ್ತಿ. ಆತ್ಮಶಕ್ತಿನೇ ಎಲ್ಲ ಶಕ್ತಿಗಳಿಗಿಂತ ಬಲಶಾಲಿಯಾದಂಥದ್ದು. ಶಾರೀರಿಕ ಶಕ್ತಿಯೂ ಶಕ್ತಿಯೇ, ಬೌದ್ಧಿಕ ಶಕ್ತಿಯೂ ಶಕ್ತಿಯೇ, ನೈತಿಕ ಶಕ್ತಿಯೂ ಶಕ್ತಿಯೇ. ಆದರೆ ಆಧ್ಯಾತ್ಮಿಕ ಶಕ್ತಿ ಅನ್ನುವಂಥದ್ದು ಎಲ್ಲ ಶಕ್ತಿಗಳಿಗಿಂತ ದೊಡ್ಡದು. ಅದು ಹಾಗೆ ಯಾರ್ಯಾರು ಜೀವಿಗಳಲ್ಲಿ ವ್ಯಕ್ತ ಆಗುತ್ತೋ ಅಷ್ಟಷ್ಟು ಅದು ಆ ಜೀವಿ ಮಹಿಮೆಯನ್ನು ಪಡೆಯುತ್ತೆ ಮತ್ತು ಆ ಭಗವತಿಯ ವಿಶೇಷ ಆವಿರ್ಭಾವವಾಗಿ ಪರಿಣಮಿಸುತ್ತೆ ಅಂತ. ಮುಂದಿಂದು, ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ಬಾಯಾರಿಕೆಯಾಗಿ ನೆಲೆಸಿರುವಳು ಆ ದೇವಿಗೆ ನಮಸ್ಕಾರ.
ಯಾ ದೇವಿ ಸರ್ವಭೂತೇಷು ಕ್ಷಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲವೂ ಆಗಿದ್ದಾಳೆ. ಬಾಯಾರಿಕೆ ಇವೆಲ್ಲ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಶಾರೀರಿಕ ಇರತಕ್ಕಂಥದ್ದು. ಆದರೆ ಕೆಲವೊಂದಷ್ಟು ಇದರಲ್ಲಿ ಮಾನಸಿಕವಾಗಿ ಮತ್ತು ದೈವಿಕ ಗುಣಗಳು ಇದ್ದಾವೆ. ಅದರಲ್ಲಿ ಈ ಕ್ಷಾಂತಿ ಗುಣ ಅಂತಂದ್ರೆ ಸಹನೆ. ಯಾವ ಎಲ್ಲ ಜೀವಿಗಳಲ್ಲೂ ಸಹನೆಯಾಗಿ ನೆಲೆಸಿರುವಳು. ಬಹಳ ಜನರಿಗೆ ಇವತ್ತು ಬೇಕಾಗಿರ್ತಕ್ಕಂಥ ದೊಡ್ಡ ಗುಣ ಏನು? ಸಹನೆ. ಪ್ರತಿ ಕ್ಷಣದಲ್ಲೂ ನಮ್ಮ ಈ ಸಹನೆಯ ಪರೀಕ್ಷೆ ನಡೀತಾ ಇರ್ತದೆ. ಎಷ್ಟೆಷ್ಟು ನಾವು ಜನಗಳ ಜೊತೆಗೆ ಹೆಚ್ಚೆಚ್ಚು ವ್ಯವಹರಿಸ್ತೇವೋ ಅಷ್ಟಷ್ಟು ಸಹನೆ ಅಂತಕ್ಕಂಥದ್ದು ಜಾಸ್ತಿ ಬೇಕಾಗುತ್ತೆ. ಯಾಕಂದ್ರೆ ಎಲ್ಲಾ ವಿಧದ ಜನರು ಇರ್ತಾರೆ. ಆ ಎಲ್ಲಾ ವಿಧದ ಜನರ ಜೊತೆಗೆ ನಾವು ಕೋಪತಾಪ ಮಾಡ್ಕೊಂಡ್ಬಿಟ್ರೆ ಅವ್ರ ಹತ್ತಿರ ಇರುತ್ತೆ ಕೋಪತಾಪ ಅಲ್ವಾ? ಹೀಗೆ ಇವತ್ತು ಬಹಳ ಅವಶ್ಯಕತೆ ಇರ್ತಕ್ಕಂಥದ್ದು ಪೇಷನ್ಸ್, ಸಹನೆ. ಅದಕ್ಕೆ ಎಲ್ಲ ಕಡೆ ನಾನು ತಮಾಷೆಯಾಗಿ ಹೇಳ್ತಿರ್ತೀನಿ, ಎಲ್ಲರೂ ಬಹಳ ಜನ ಪೇಷಂಟ್ ಆಗಿದ್ದಾರೆ, ಯಾಕೆಂದ್ರೆ ಪೇಷನ್ಸ್ ಇಲ್ಲ ಅಂತ. ಪೇಷನ್ಸ್ ಅಂತಕ್ಕಂಥದ್ದು ಒಂದು ದೈವಿ ಗುಣ. ಸಹನೆ ನಮಗೆ ಬರ್ತಕ್ಕಂಥ ಕಷ್ಟಗಳನ್ನ ಸಹಿಸ್ಕೊಳ್ಳೋದು ಒಂದು, ಹೊರಗಿನ ಜನ ಕೊಡ್ತಾ ಇರ್ತಕ್ಕಂಥ ಕಷ್ಟಗಳನ್ನ ಸಹಿಸ್ಕೊಳ್ಳೋದು ಇನ್ನೊಂದು. ಸಹನಂ ಸರ್ವದುಃಖಾನಾಂ ಅಪ್ರತೀಕಾರ ಪೂರ್ವಕಂ ಚಿಂತಾ ವಿಲಾಪರಹಿತಂ ಸಾ ತಿತಿಕ್ಷಾ ನಿಗದ್ಯತೆ ಅಂತ ಶಂಕರಾಚಾರ್ಯರು ಸಹನೆಗೆ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಚಿಂತಾ ವಿಲಾಪ ರಹಿತಂ, ಅದು ಬಹಳ ಮುಖ್ಯ. ನಾವು ಹೊರಗಡೆಗೆ ಶಾಂತವಾಗಿದ್ದಂಗೆ ಕಂಡು ಒಳಗಡೆಗೆ ಕುದಿತಾ ಇದ್ವಿ ಅಂತಂದ್ರೆ ಅದು ಸಹನೆ ಅನ್ಸ್ಕೊಳ್ಳೋದಿಲ್ಲ ಅಂತ. ಚಿಂತೆನೂ ಇರಬಾರ್ದು, ಒಳಗಡೆಗೆ ವಿಲಾಪ ಇರಬಾರ್ದು. ಒಳಗಡೆಗೆ ಮನಸ್ಸಿನಲ್ಲಿ ಕುದಿತಾ ಇರ್ತೇವೆ ಅಂದ್ರೆ ಒಳಗಡೆಗೆ ಸಹಿಸ್ಕೋತಾ ಇರ್ತೇವೆ ಹೇಗೋ ಅಲ್ವಾ, ಹಾಗೂ ಇರಬಾರ್ದು. ಅದು ಇನ್ನೂ ಡೇಂಜರು. ಅಟ್ಲೀಸ್ಟ್ ಹೊರಗಡೆ ವ್ಯಕ್ತ ಮಾಡಿದ್ರೆ ಒಂದ್ ರೀತಿ ಪರವಾಗಿಲ್ಲ, ಒಂದ್ಸಾರಿ ಮುಗಿದು ಹೋಗ್ಬಿಡ್ತದೆ, ಅವನು ಏನು ಅಂತಾನೆ ಇವನು ಏನು ಅಂತಾನೆ ಹೋಗುತ್ತೆ. ಆದ್ರೆ ಒಳಗಡೆಗೆ ಕುದಿತಾ ಇದ್ರೆ ಅದು ವೈಯಕ್ತಿಕ ವ್ಯಕ್ತಿಗೇನೆ ಅದು ತೊಂದರೆಯನ್ನ ಮಾಡುತ್ತೆ ಅಂತ. ಯಾ ದೇವಿ ಸರ್ವಭೂತೇಷು ಜಾತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇಲ್ಲಿ ಜಾತಿ ಅಂತ ಅಂದ್ರೆ ಸರ್ಕಾರದವ್ರಿಗೆ ಬಹಳ ಖುಷಿ ಆಗ್ಬೋದು, ಅಂದ್ರೆ ದೇವಿನೂ ಆಗಿದ್ಲು ಅಂತ. ಜಾತಿ ಗಣತಿ ಮಾಡಿಸ್ತಾ ಇದಾರಲ್ಲ ಅದಕ್ಕೆ. ಹಾಗಲ್ಲ, ಈ ಜಾತಿ ಅಂದ್ರೆ ಇಲ್ಲಿ ಪ್ರಭೇದ ಅಂತ.
ಪ್ರಕೃತಿ ತಾನೇ ವೆರೈಟೀಸನ್ನ, ವಿವಿಧತೆಗಳನ್ನ ಸೃಷ್ಟಿ ಮಾಡಿದೆಯಲ್ಲ, ಅದನ್ನು ಜಾತಿ ಅಂತ ಕರೆಯೋದು. ಜಾತಿ ಅಂತಕ್ಕಂಥ ಶಬ್ದದ ವ್ಯುತ್ಪತ್ತಿ ಕೂಡ ಹಾಗೆ, ಅದು ಪ್ರಭೇದ ಅಂತ. ಅದು ಈಗ ನೋಡಿ, ಮನುಷ್ಯ ಜಾತಿ ಅದು ಒಂದೇ ಜಾತಿ ಅಲ್ವಾ? ಪ್ರಾಣಿ ಜಾತಿ ಅದೊಂದು ಜಾತಿ, ಸಸ್ಯಗಳಿದಾವಲ್ಲ ಅದೊಂದು ಜಾತಿ. ಈ ರೀತಿಯಲ್ಲಿ ಅದು ಜಾತಿ. ಮನುಷ್ಯರು ಸೃಷ್ಟಿ ಮಾಡಿದಲ್ಲ ಈ ಜಾತಿ ಅಲ್ಲ, ಮನುಷ್ಯರು ಸೃಷ್ಟಿ ಮಾಡಿದಂತಕ್ಕದಲ್ಲ, ಪ್ರಕೃತಿಯೇ ಪ್ರತಿಯೊಂದರಲ್ಲೂ ಅದನ್ನ ಭಿನ್ನವಾಗಿ ವ್ಯಕ್ತವಾಗಿದೆ, ಅದನ್ನೇ ಜಾತಿ ಅಂತ ಕರೆಯುವಂಥದ್ದು. ಅದರ ಗುಣ ಮತ್ತು ಕ್ರಿಯೆ ಸ್ವಭಾವಗಳಿಗೆ ಅನುಸಾರವಾಗಿ ಅದನ್ನ ಈ ವರ್ಗಕ್ಕೆ ಸೇರಿದ್ದು ಅಂತ ಹೇಳ್ತೇವೆ. ಆದ್ದರಿಂದ ಆ ಜಾತಿ ಇದು ಸರ್ವ ಯಾ ದೇವಿ ಸರ್ವಭೂತೇಷು ಜಾತಿ ರೂಪೇಣ ಸಂಸ್ಥಿತ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಲಜ್ಜೆ ಒಂದು ದೈವಿ ಗುಣ. ಮೊನ್ನೆ ಹೇಳಿದೆ, ಲಜ್ಜೆ ಯಾರಿಗಿರುತ್ತೆ ಅಂತ ಹಿಂದಿನ ಶ್ಲೋಕಗಳಲ್ಲಿ ನೋಡಿ, ಮರ್ಯಾದಸ್ಥರಿಗೆ ಲಜ್ಜೆ ಇರ್ತದೆ ಅಂತ. ಅವ್ರು ಯಾರಂದ್ರ ಅವ್ರ ಹತ್ತಿರ ಹೋಗಿ ಕೈ ಒಡ್ಡೋದಿಲ್ಲ, ಅಂದ್ರೆ ಯಾರಂದ್ರ ಅವ್ರ ಹತ್ತಿರ ಹೋಗಿ ಏನೋ ತಗೊಳಕ್ ಹೋಗಲ್ಲ. ಅಂದ್ರೆ ಲಜ್ಜಾ ಗುಣ ಹಾಗೆ, ಲಜ್ಜೆ, ಆ ಲಜ್ಜೆ ಅವರನ್ನ ಆ ರೀತಿಯಲ್ಲಿ ಕಾಪಾಡುತ್ತೆ. ಅಂದ್ರೆ ಬೇರೆಯವ್ರ ಜೊತೆಗೆ ಹೇಗೆಂದ್ರೆ ಹಾಗೆ ವರ್ತನೆ ಮಾಡಕ್ ಹೋಗಲ್ಲ ಅವರು, ಆ ಲಜ್ಜಾ ಸ್ವಭಾವ ಇರ್ತಕ್ಕಂಥ. ಅದಕ್ಕೆ ಲಜ್ಜೆ ಒಂದು ದೈವಿ ಗುಣ ಅಂತ. ಯಾ ದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ಶಾಂತಿಯಾಗಿ ನೆಲೆಸಿರುವಳು ಆ ದೇವಿಗೆ ನಮಸ್ಕಾರ. ಎಲ್ಲ ಜೀವಿಗಳಲ್ಲೂ ಶಾಂತಿಯನ್ನು ಕೊಟ್ಟಿದ್ದಾಳೆ ಅಲ್ವಾ? ಕೋಪವನ್ನು ಕೊಟ್ಟಿದ್ದಾಳೆ, ಶಾಂತಿಯನ್ನು ಕೊಟ್ಟಿದ್ದಾಳೆ. ಆದರೆ ಆ ಶಾಂತಿಯಿಂದಾಗಲೇ ಪ್ರತಿಯೊಂದು ಜೀವಿ ಇವತ್ತು ಒಂದು ಹಂತದಲ್ಲಿ ಸರಿಯಾದ ರೀತಿಯಲ್ಲಿ ಬದುಕುವುದಕ್ಕೆ ಸಾಧ್ಯ ಆಗಿದೆ ಶಾಂತಿಯನ್ನು ಕೊಟ್ಟಿದ್ದರಿಂದ ಪ್ರತಿಯೊಂದು ಜೀವಿನೂ. ಆದರೆ ಈ ಬಹಳ ಜನರಿಗೆ ಅದು ಇದೆಯೋ ಇಲ್ಲೋ ಅನ್ನೋರಷ್ಟರ ಮಟ್ಟಿಗೆ ಕಾಣ್ತಾ ಇದೆ ಅಲ್ವಾ? ಜನರು ನೋಡಿದಾಗ ಜನರಲ್ಲಿ ಶಾಂತಿ ಇದೆಯೋ ಇಲ್ಲೋ ಅನ್ನೋ ರೀತಿಯಲ್ಲಿ ಪ್ರಕ್ಷುಬ್ಧವಾಗಿರ್ತಾರೆ, ಮನಸ್ಸು ಪ್ರಕ್ಷುಬ್ಧ, ಹೊರಗಡೆಗೂ ಪ್ರಕ್ಷುಬ್ಧ, ಆ ಭಾವನೆಗಳಿದ್ದಾವೆ. ಆದರೆ ನಾವು ಮೂಲವಾಗಿ ಆ ಶಾಂತಿಯ ಭಾವನೆ ಅಂತ ಅಂದ್ಕೊಂಡಾಗ ಆ ದೇವಿ ನಮ್ಮೊಳಗಿಂದ ವ್ಯಕ್ತಳಾಗ್ತಾಳೆ. ಅದು ಬೇರೆಯವರಿಗೂ ಕೂಡ ಸಮಾಧಾನವನ್ನು ಕೊಡುತ್ತೆ. ಶಾಂತ ವ್ಯಕ್ತಿಯ ಜೊತೆಗೆ ಬೇರೆಯವ್ರು ನಾಲ್ಕು ಜನ ಏನೋ ಮಾತಾಡಬೇಕು ಅಂತ ಇಚ್ಛೆ ಪಡ್ತಾರೆ ಅಲ್ವಾ? ಯಾವಾಗಲೂ ಕೋಪತಾಪ ಮಾಡ್ತಾ ಇದ್ದಂದ್ರೆ ಬೇಡಪ್ಪ ಒಂದು ಸವಾಸ ಅಂತ ದೂರ ಇರ್ತಾರೆ.
ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದು ಬಹಳ ದೊಡ್ಡ ಮೂಲಭೂತವಾಗಿ ಇರಬೇಕಾದಂಥ ಗುಣ ಶ್ರದ್ಧೆ. ಯೋ ಯಚ್ಛ್ರದ್ಧಃ ಸ ಏವ ಸಹ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಏನು, ಯಾರ್ಯಾರ ಶ್ರದ್ಧೆ ಯಾವ್ಯಾವ ಮಟ್ಟದ್ದು ಅವರ ವ್ಯಕ್ತಿತ್ವ ಆ ಮಟ್ಟದ್ದು ಅಂತ. ಇದರಲ್ಲಿ ಒಬ್ಬ ವ್ಯಕ್ತಿ ಬಹಳ ಮಹಿಮಾನ್ವಿತನಾಗ್ತಾನೆ, ಇನ್ನೊಬ್ಬ ಯಾವರೇಜ್ ಆಗಿ ಬದುಕ್ತಾನೆ, ಇನ್ನೊಬ್ಬ ಅತಿ ಕಳಪೆ ರೀತಿಯಲ್ಲಿ ಬದುಕ್ತಾನೆ. ಇದಕ್ಕೆಲ್ಲದಕ್ಕೂ ಕಾರಣ ಶ್ರದ್ಧೆನೇ. ಸ್ವಾಮಿ ವಿವೇಕಾನಂದರಂತೂ ಈ ಶ್ರದ್ಧೆಯ ಕುರಿತಾಗಿ ಬಹಳವಾಗಿ ಹೇಳಿದ್ದಾರೆ. ಅವರ ಸಂದೇಶಗಳ ಮೂಲ ಒಂದು ಸಂದೇಶ ಅಂತಂದ್ರೆ ಇದೇ ಶ್ರದ್ಧೆ. ಶ್ರದ್ಧೆ ಒಬ್ಬ ಮನುಷ್ಯನನ್ನ ಮಹಿಮಾನ್ವಿತನನ್ನಾಗಿ ಮಾಡುತ್ತೆ. ಯಾರಲ್ಲಿ ಸಂಶಯ ಇರುತ್ತೋ ಆ ವ್ಯಕ್ತಿ ಸಂಶಯಾತ್ಮ ವಿನಶ್ಯತಿ. ಸಂಶಯ ಇದ್ದವನು ನಾಶವಾಗಿ ಹೋಗ್ತಾನೆ. ಶ್ರದ್ಧೆಗೆ ವೈರಿ ಯಾವುದು? ಸಂಶಯ. ಆದ್ದರಿಂದ ನಮ್ಮಲ್ಲಿ ಶ್ರದ್ಧೆ, ದೈವದಲ್ಲಿ ಶ್ರದ್ಧೆ, ಇದೆಲ್ಲ ಒಳಗಡೆಗೆ ಶ್ರದ್ಧೆಯ ಗುಣವನ್ನು ಇಟ್ಟು ಕಳಿಸಿದಾಳೆ ದೇವಿ. ಆದರೆ ಅದನ್ನ ಹೆಚ್ಚು ಮಾಡ್ಕೋಬೇಕು. ನಾವು ಹೆಚ್ಚು ಮಾಡ್ಕೊಂಡಷ್ಟು ಮಾಡ್ಕೊಂಡಷ್ಟು ನಮ್ಮ ವ್ಯಕ್ತಿತ್ವ ಮಹಿಮಾನ್ವಿತವಾಗಿ ಬೆಳಗುತ್ತೆ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ಕಾಂತಿಯಾಗಿ ನೆಲೆಸಿರುವಳೋ ಆ ದೇವಿಗೆ ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಲಕ್ಷ್ಮೀ ರೂಪಳಾಗಿಯೂ ಇದ್ದಾಳಂತೆ ನೋಡಿ, ಎಲ್ಲರಲ್ಲೂ ಇದ್ದಾಳಂತೆ. ಬಹಳ ಜನರಿಗೆ, ಕೆಲವರಿಗೆ ನಮಗೆ ದುಡ್ಡೇ ಇಲ್ಲ ಅಂದವರಿಗೆ ಡೌಟ್ ಬರ್ಬೋದು, ನಮ್ಮಲ್ಲಿ ಇದ್ದಾಳ ಇಲ್ಲೋ ಅಂತೇಳಿ. ಹಾಗೇನಿಲ್ಲ, ಎಲ್ಲರಲ್ಲೂ ಅವಳು ಇದ್ದಾಳೆ. ಆದರೆ ಲಕ್ಷ್ಮಿಯಾಗಿಯೂ ಇದ್ದಾಳೆ, ಆವಾಗಲೇ ಹಿಂದಿನ ಶ್ಲೋಕದಲ್ಲಿ ಅಲಕ್ಷ್ಮಿಯಾಗಿಯೂ ಇದ್ದಾಳೆ ಅಂತ ಅಲ್ವಾ? ಆದರೆ ಅವಳ ಕೃಪೆಯಿಂದಲೇ ಅವಳು ಲಕ್ಷ್ಮಿಯಾಗಿ ನಮಗೆ ವ್ಯಕ್ತಳಾದರೆ ಪ್ರತಿಯೊಬ್ಬರ ಜೀವನಕ್ಕೆ ಮೂಲಾಧಾರ, ಮೂಲ ಆಧಾರ, ಜೀವನಕ್ಕೆ ಆಧಾರ ಯಾವುದು? ಲಕ್ಷ್ಮೀ ಕೃಪೆ. ಆದ್ದರಿಂದ ಅವಳ ಕೃಪೆ ನಮ್ಮೆಲ್ಲರ ಮೇಲಾಗಲಿ ಅಂತ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ಚಟುವಟಿಕೆಯ ರೂಪದಲ್ಲಿ ಇರುವಳು ಆ ದೇವಿಗೆ ನಮಸ್ಕಾರ. ವೃತ್ತಿ ರೂಪಿ ಅಂತಂದ್ರೆ ಚಟುವಟಿಕೆ ರೂಪದಲ್ಲಿ ಆಕ್ಟಿವ್ ಆಗಿರ್ತಾಳಲ್ಲ, ಅದರಲ್ಲೂ ಕೂಡ ಆ ದೇವಿಯೇ ಇದ್ದಾಳೆ, ಅವಳಿಗೆ ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ಸ್ಮೃತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ನೆನಪಿನ ಶಕ್ತಿಯಾಗಿರುವಳು ಆ ಜೀವಿಗೆ, ಆ ದೇವಿಗೆ ನಮಸ್ಕಾರ. ನಿನ್ನ ಹೇಳಿದೆ, ದೇವಿ ಸ್ಮೃತಿನೂ ಆಗಿದ್ದಾಳೆ, ಇದರಲ್ಲಿಲ್ಲ. ಯಾ ದೇವಿ ಸರ್ವಭೂತೇಶು ಇದರಲ್ಲಿ ಸ್ತೋತ್ರದಲ್ಲಿಲ್ಲ, ವಿಸ್ಮೃತಿಯು ಅವಳೇ ಆಗಿದ್ದಾಳೆ ಅಂತ ಅಲ್ವಾ? ಮರೆವು ಕೂಡ ಅವಳೇ ಆಗಿದ್ದಾಳೆ, ನೆನಪಿನ ಶಕ್ತಿನೂ ಅವಳೇ ಆಗಿದ್ದಾಳೆ. ಆದ್ದರಿಂದ ಯಾರ್ಯಾರಿಗೆ ಎಲ್ಲಿವರೆಗೆ ನೆನಪಿರ್ತದೆ? ವಯಸ್ಸಾಗುವವರಿಗೆಲ್ಲ ನೆನಪಿರ್ತದೆ. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಯಾಕೋ ಮರುವು ಜಾಸ್ತಿ ಆಗಿದೆ ಅಂತಿರ್ತಾರೆ ಅಲ್ವಾ? ದೇವಿ ಶಕ್ತಿ ಕಡಿಮೆ ಆಗ್ತಾ ಇದೆ ಅಂತ. ಆದರೆ ಕೆಲವರಿಗೆ ವಯಸ್ಸಾದರೂ ಕೂಡ ಬಹಳ ಶಾರ್ಪ್ ಆಗಿರ್ತದೆ. ನಮ್ಮ ಗೌತಮಾನಂಜಿದ ರಾಮಕೃಷ್ಣ ಮಹಾಸಂಘದ ಅಧ್ಯಕ್ಷರು ಈಗ 97 ವಯಸ್ಸವರಿಗೆ, 97 ವಯಸ್ಸಿನಲ್ಲೂ ಕೂಡ ಎಲ್ಲೆಲ್ಲೂ ಅವ್ರು ಇನ್ನೂ ಬ್ರಹ್ಮಚಾರಿಯಾಗಿ ಸೇರ್ಕೊಂಡಾಗಿದ್ದ, ಎಲ್ಲೋ ಸಣ್ಣ ಊರಿಗೆ ಹೋಗಿದ್ದು, ಆ ಊರಿನಲ್ಲಿ ಏನೋ ಘಟನೆ ಆಗಿತ್ತು, ಪ್ರತಿಯೊಂದನ್ನು ಇವತ್ತು ನೆನಪಿನಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾ ಇದ್ರು ಒಂದ್ಸರಿ, ಅವರು ಅಧ್ಯಕ್ಷರಾಗಿ ಬಂದ ತಕ್ಷಣ ಚೆನ್ನೈಗೆ ಬಂದಿದ್ರು, ನಾವು ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಹೋಗಿದ್ವಿ. ಆವಾಗ ಅವ್ರು ಹೇಳ್ತಾ ಇದ್ರು, ನೆನಪಿನ ಶಕ್ತಿ ಜಾಸ್ತಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ. ಏನಂದ್ರೆ ಈ ಲಲಿತಾ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮ ಇದೆಯಲ್ಲ, ಅದನ್ನ ಯಾವಾಗಲೂ ಹೇಳ್ತಾ ಇರ್ಬೇಕು ಅಂತ. ಆ ಸಾಲು ಹಿಂಗೆ ಅದು ಸ್ಟಾಂಜ ಇರುತ್ತಲ್ಲ, ಇದು ಹೋಗಿ ಹೀಗೆ ಬರುತ್ತಲ್ಲ, ಅದು ನನ್ನ ಒಳಗಿನ ನೆನಪಿನ ಶಕ್ತಿಯ ಒಂದು ನರವನ್ನ ಜಾಗೃತ ಮಾಡುತ್ತಂತೆ ಅವ್ರು ಹೇಳಿದ್ದು, ಅವರ ಆ ಒಂದು ಅನುಭವಕ್ಕೆ ಬಂದಂಥದ್ದು. ಆದ್ದರಿಂದ ನೆನಪಿನ ಶಕ್ತಿ ಯಾವಾಗಲೂ ಇರ್ಬೇಕಂದ್ರೆ ಪಾರಾಯಣಾದಿಗಳನ್ನ, ಸಹಸ್ರನಾಮ ಪಾರಾಯಣ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮಗಳನ್ನ ಮಾಡ್ತಾ ಇರಬೇಕು ಅಂತ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ದಯೆಯಾಗಿರುವಳೋ ಆ ದೇವಿಗೆ ನಮಸ್ಕಾರ. ದಯೆ ರೂಪದಲ್ಲಿ ಎಲ್ಲ ಜೀವಿಗಳಲ್ಲಿದ್ದಾಳೆ. ಮನುಷ್ಯ ಬೇರೆಯವ್ರ ವಿಷಯದಲ್ಲಿ ಕ್ರೂರಿಯಾಗಿರ್ಬೋದು ಅಲ್ವಾ? ಆದರೆ ಪ್ರತಿಯೊಬ್ಬ ಮನುಷ್ಯ ತನಗೆ ಯಾರು ಬೇಕೋ ಅವ್ರ ಮೇಲೆ ದಯೆ ಇಟ್ಟಿದ್ದಾನೆ. ಈಗ ನೋಡಿ, ಹುಲಿ, ಸಿಂಹ ಅವೆಲ್ಲ ಕ್ರೂರ ಪ್ರಾಣಿಗಳು. ಆದರೆ ಅವುಗಳ ಮರಿಗಳಿರ್ತಾವಲ್ಲ, ಮಕ್ಕಳಿರ್ತಾವಲ್ಲ, ಅವುಗಳ ಮೇಲೆ ಮಾತ್ರ ದಯೆ ಇದ್ದೇ ಇರುತ್ತಂತ ಅಲ್ವಾ? ಅಂದ್ರೆ ದಯೆಯಿಂದಲೇ ಜಗತ್ತನ್ನ ಪಾಲನೆ ಪೋಷಣೆ ಮಾಡ್ತಾ ಇದ್ದಾಳೆ ದೇವಿ. ಒಳಗಡೆ ಇದ್ದುಕೊಂಡು ಅವರವ್ರನ್ನ ಪಾಲನೆ ಪೋಷಣೆ ಮಾಡ್ತಾ ಇದ್ದಾಳೆ. ಅದೇ ದಯೆ ಬೇರೆಯವರ ವಿಷಯದಲ್ಲೂ ಬಂತು ಅಂದ್ರೆ ಅವನು ಮಹಾತ್ಮ ಆಗ್ತಾನೆ. ತನಗೆ ಸಂಬಂಧಪಟ್ಟಂತ ಜನರು ತನ್ನ ಕುಟುಂಬ, ತಮ್ಮ ಪರಿವಾರಕ್ಕೆ ಅಷ್ಟೇ ಸೀಮಿತ ಆಗಿತ್ತು ಅಂದ್ರೆ ಅಷ್ಟ ವ್ಯಕ್ತತೆ. ಆದ್ರೆ ಅದೇ ದಯೆ ಎಲ್ಲ ಜೀವಿಗಳಲ್ಲೂ ಬಂತು ಅಂದ್ರೆ, ಈಗ ಮಹಾತ್ಮರಂತ ಯಾರನ್ನ ಕರಿತೇವೆ ನಾವು?
ತನಗೆ ಸಂಬಂಧ ಇರಲಿ ಬಿಡ್ಲಿ, ಎಲ್ಲರ ಜೊತೆಗೂ ದಯೆಯಿಂದ ಯಾರು ವರ್ತನೆ ಮಾಡ್ತಾನೋ ಅವನನ್ನು ಮಹಾತ್ಮ ಅಂತ ಕರಿತೇವೆ. ಹಾಗೆ ಆ ದಯೆ, ಆ ದಯಾಗುಣ ಒಳಗಡೆಗಿದೆ. ದಯೆ ರೂಪದಲ್ಲಿ ಆ ದೇವಿ ಇದ್ದಾಳೆ, ಎಲ್ಲ ಜೀವಿಗಳಲ್ಲೂ ಇದ್ದಾಳೆ. ಅವಳಿಗೆ ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ತುಷ್ಟಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ತೃಪ್ತಿಯ ರೂಪದಲ್ಲಿ ಇರುವಳು ಆ ದೇವಿಗೆ ನಮಸ್ಕಾರ, ಮತ್ತೆ ಮತ್ತೆ ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ಮಾತೆಯಾಗಿ ನೆಲೆಸಿರುವಳು ಆ ದೇವಿಗೆ ನಮಸ್ಕಾರ. ನೋಡಿ, ಎಲ್ಲ ಜೀವಿಗಳಲ್ಲೂ ಮಾತೃ ರೂಪದಲ್ಲಿದೆ. ಬರೀ ಸ್ತ್ರೀಯರಲ್ಲಷ್ಟೇ ಅಲ್ಲ, ಪುರುಷರಲ್ಲೂ, ಅಂದ್ರೆ ಜೀವಿಗಳಲ್ಲಿ ಎಲ್ಲವೂ ಜೀವಿಗಳು ಬಂದು ಎಲ್ಲ ಜೀವಿಗಳಲ್ಲೂ ಮಾತೃ ರೂಪದಲ್ಲಿದ್ದಾಳೆ ಅಂತ. ಅಂದ್ರೆ ವಾತ್ಸಲ್ಯ ರೂಪದಲ್ಲಿ, ವಾತ್ಸಲ್ಯವನ್ನ ಬೇರೆಯವರಿಗೆ ಹರಿಸುವಂತ ಶಕ್ತಿಯನ್ನ ಪ್ರತಿಯೊಂದು ಜೀವಿಗಳಲ್ಲೂ ಕೂಡ ಆ ದೇವಿಯೇ ತಾನಾಗಿದ್ದಾಳೆ ಅಂತ. ಯಾ ದೇವಿ ಸರ್ವಭೂತೇಷು ಭ್ರಾಂತಿ ರೂಪೇಣ ಸಂಸ್ಥಿತ. ನಾನು ನಿನ್ನೆ ಅದರ ಬಗ್ಗೆ ಹೇಳಿದೆ. ಮಾಯೆ ಮತ್ತು ಭ್ರಾಂತಿ, ಇರುವುದನ್ನ ಇಲ್ಲದಂಗೆ ಭಾವಿಸುವುದು, ಇಲ್ಲದೇ ಇರುವುದನ್ನ ಇರುವ ಹಾಗೆ ಭಾವಿಸುವುದು. ಅದನ್ನ ಎಲ್ಲ ರೀತಿಯಲ್ಲೂ ವಿಸ್ತಾರ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಬಹಳ ಬೆಳೀತಾ ಹೋಗ್ತದೆ ವಿಷಯ ಅಲ್ವಾ? ಹೇಗೆ ಹೇಗೆ ನಾವು ಭಾವಿಸ್ತಿರ್ತೇವೆ, ಇಲ್ಲದೆ ಇರುವುದನ್ನ ಇದ್ದ ಹಾಗೆ ಭಾವಿಸ್ತಿರ್ತೇವೆ. ಕೊನೆಗೆ ಜಗತ್ತೇ ಹಾಗೆ, ಅಂದ್ರೆ ಜಗತ್ತೇ ಇಲ್ಲ, ಆದ್ರೆ ಜಗತ್ತಿದೆ ಅಂತ ನಾವು ಭಾವಿಸ್ತೇವೆ ಅಂತ. ದೇವರಿದ್ದಾನೆ, ಆದ್ರೆ ಅವನು ಇಲ್ಲ ಅಂತ ಭಾವಿಸ್ತೇವೆ ಅಂತ. ಇಂದ್ರಿಯಾಣಾಂ ಅಧಿಷ್ಠಾತ್ರಿ ಭೂತಾನಾಂ ಚಾಖಿಲೇಶು ಯಾ ಭೂತೇಶು ಸತತಂ ತಸ್ಯೈ ವ್ಯಾಪ್ತಿದೇವೇ ನಮೋ ನಮಃ. ಯಾವ ದೇವಿಯು ಸಕಲ ಜೀವಿಗಳಲ್ಲೂ ಇಂದ್ರಿಯಗಳಿಗೆ ಸದಾ ಅಧಿಷ್ಠಾತ್ರಿಯಾಗಿರುವಳು ಹಾಗೂ ಪಂಚಭೂತಗಳಿಗೂ ಸತತ ಅಧಿಷ್ಠಾತ್ರಿಯಾಗಿರುವಳು, ಅಂತಹ ಸರ್ವವ್ಯಾಪಿನಿಯಾದ ದೇವಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಸ್ಥಿತಿರೂಪೇಣ ಯಾ ಕೃತ್ಸ್ನಮೇತದ್ವ್ಯಾಪ್ಯ ಸ್ಥಿತಾ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಈ ಇಡೀ ವಿಶ್ವವನ್ನ ಚಿದ್ರೂಪದಿಂದ, ಅಂದ್ರೆ ಚಿತ್ರೂಪ, ಚಿತ್ ಅಂದ್ರೆ ಜ್ಞಾನ, ಜ್ಞಾನ ರೂಪದಿಂದ ವ್ಯಾಪಿಸಿಕೊಂಡಿರುವಳು, ಆ ದೇವಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವುದೇ ರೀತಿಯಂತ ಜ್ಞಾನ ಇದೆಯಲ್ಲ ಅದು ಅವಳೇ ಆಗಿದ್ದಾಳೆ ಅಂತ. ಇನ್ನು ಮುಂದಿನ ನಾಳೆ ನೋಡೋಣ.